ಈ ವಿಡಿಯೋಲಿ ಎರಡು ಇಂಪಾರ್ಟೆಂಟ್ ವಿಷಯನ ನಿಮಗೆ ಮೆನ್ಷನ್ ಮಾಡ್ತೀನಿ. ಅದು ಎಸ್ಪೆಷಲಿ ದರ್ಶನ್ ಅವರ ಅಭಿಮಾನಿಗಳಿಗೆ ಅಂತ ಹೇಳ್ಬೋದು. ಇತ್ತೀಚೆಗೆ ದರ್ಶನ್ ಅವರ ಅಭಿಮಾನಿಗಳು ಬಳ್ಳಾರಿಲಿರೋ ಒಂದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತಾರೆ. ಅಲ್ಲಿರೋ ಅರ್ಚಕರು 4-5 ಫೋಟೋ ತೊಗೊಂಡೋಗಿ ಗರ್ಭಗುಡಿಲಿ ಹಾಕಿ ಪೂಜೆ ಮಾಡಿರ್ತಾರೆ. ಅದಾದಮೇಲೆ ಒಂದಷ್ಟು ಜನ ಯಾರೋ ಕಂಪ್ಲೇಂಟ್ ಮಾಡಿರ್ತಾರೆ. ಆಮೇಲೆ ಅರ್ಚಕರನ್ನ ಆ ಕೆಲಸದಿಂದ ಅಮಾನತು ಮಾಡ್ತಾರೆ. ಈ ಬಗ್ಗೆ ನಾನು ಕೂಡ ಸುದ್ದಿ ಮಾಡಿದ್ದೆ, ಎಷ್ಟೊಂದು ಮಾಧ್ಯಮಗಳು ಕೂಡ ಸುದ್ದಿ ಮಾಡಿತ್ತು. ಅದಾದಮೇಲೆ ಅಭಿಮಾನಿಗಳು ಮನನೊಂದು ನಾವು ಆ ಅರ್ಚಕರಿಗೇನಾದರೂ ಸಹಾಯ ಮಾಡ್ತೀವಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿರ್ತಾರೆ, ಮೇಲ್ ಮಾಡಿರ್ತಾರೆ, ಅವ್ರ ಫೋನ್ ನಂಬರ್ ಇದ್ದರೆ ಅಥವಾ ಅಕೌಂಟ್ ನಂಬರ್ ಇದ್ದರೆ ಕೊಡಿ, ನಾವು ದುಡ್ಡು ಹಾಕ್ತೀವಿ ಅಂತ. ಅದಾದಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ನಾನು ಕೂಡ ಒಂದು ಸ್ಟೋರಿ ಮಾಡಿ ಹಾಕ್ತೀನಿ, ಯಾರು ಗೊತ್ತಿದ್ದರೆ ಆ ಅರ್ಚಕರದ್ದು ಫೋನ್ ನಂಬರು ಏನಾದರೂ ಕೊಡಿ ಅಂತ. ಅವ್ರ ಮನೆ ಮುಂದ್ಗಡೆನೇ ದರ್ಶನ್ ಅವ್ರ ಅಭಿಮಾನಿ ಇದ್ದಾರೆ. ಮತ್ತು ತುಂಬ ಜನ ಸಂಬಂಧಪಟ್ಟಂಗೆ ಫೋನ್ ನಂಬರು ಮತ್ತು ಅವ್ರ ಡೀಟೇಲ್ಸ್ ಎಲ್ಲ ನನಗೆ ಕೊಟ್ಟರು. ಆದರೆ ಆ ಅರ್ಚಕರು ಏನು ಹೇಳಿದ್ರು ಅಂದರೆ, ಇದ್ರ ಬಗ್ಗೆ ವಿಚಾರಣೆ ನಡೀತಾ ಇದೆ, ಅದೇನಾಗುತ್ತೋ ಆಗಲಿ, ಅಕಸ್ಮಾತ್ ನನ್ನ ಕೆಲಸ ಕಳ್ಕೊಂಡ್ರೆ ನಾನು ಕಷ್ಟದಲ್ಲಿದ್ದೀನಿ ಅಂತ ಅಂದರೆ ಆವಾಗ ನಾನು ಧನ ಸಹಾಯನ ಕೇಳ್ತೀನಿ, ತಗೋತೀನಿ, ಅಲ್ಲಿವರೆಗೂ ಬೇಡ ಅಂತ ಹೇಳಿದ್ರಂತೆ. ಸೊ ಪಾಪ ತುಂಬ ಜನ ನೀವೆಲ್ಲ ನನಗೆ ಕಮೆಂಟ್ ಮಾಡಿ ಕೇಳ್ತಾಯಿದ್ರಿ, ಅವ್ರಿಗೆ ಧನ ಸಹಾಯ ಮಾಡಬೇಕು, ಅಕೌಂಟ್ ನಂಬರ್ ಕೊಡಿ ಅಂತ. ಸೊ ನೋಡಿ, ಅವ್ರಿಗೂ ಎಷ್ಟು ಒಳ್ಳೆ ಮನಸ್ಸಿದೆ ಅಂತ ಪೂಜೆ ಮಾಡಿದವ್ರಿಗೆ ನೀವು ದುಡ್ಡು ಕೊಡ್ತೀನಿ ಅಂದರೂ ಅವರು ತಗೊಳ್ಳೋಕ್ಕೆ ಅದನ್ನು ಇಷ್ಟಪಡ್ತಾ ಇಲ್ಲ ಈ ಹಂತದಲ್ಲಿ. ಅದು ಮೊದಲನೇ ವಿಷಯ. ಎರಡನೇ ವಿಷಯ ಏನು ಅಂತಂದರೆ, ಮಂಡ್ಯದಲ್ಲಿ JDS ಮತ್ತು BJP ಅವರು ಒಂದು ಪಾದಯಾತ್ರೆ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ದರ್ಶನ್ ಅವರ ಅಭಿಮಾನಿಗಳು ಪೊಲೀಸ್ ಗೆಟಪ್ಪಲ್ಲಿರೋ ದರ್ಶನ್ ಅವರ ಫೋಟೋನ ಕೈಯಲ್ಲಿ ಇಟ್ಕೊಂಡು, ತಲೆ ಮೇಲೆ ಇಟ್ಕೊಂಡು ಪಾದಯಾತ್ರೆಯಲ್ಲಿ ಸಾಕ್ತಾ ಇರ್ತಾರೆ. ಅದನ್ನು ನೋಡಿದವ್ರು ಒಂದಷ್ಟು ಜನ ಆ ಅಭಿಮಾನಿನ ತಳ್ತಾರೆ. ಇನ್ನೊಂದಷ್ಟು ಜನ ದರ್ಶನ್ ಅವರ ಅಭಿಮಾನಿಗಳು ಬಂದ್ಬಿಟ್ಟು ಯಾಕೆ ತಳ್ಳಿದ್ರಿ ಅಂದ್ಬಿಟ್ಟು ಮತ್ತೆ ಅವ್ರನ್ನ ಕರ್ಕೊಂಬರ್ತಾರೆ. ಮತ್ತೆ ಇನ್ನೊಬ್ರು ಬರ್ತಾರೆ, ಮತ್ತೆ ಅಭಿಮಾನಿನ ತಳ್ತಾರೆ, ಮತ್ತೆ ಅಭಿಮಾನಿ ಮತ್ತೆ ಬರ್ತಾರೆ ಫೋಟೋ ಇಟ್ಕೊಂಡು. ಈ ರೀತಿ ಬ್ಯಾಕ್ ಟು ಬ್ಯಾಕ್ ಅಲ್ಲಿ ನಡೀತಾನೆ ಇರುತ್ತೆ. ಈಗ ಹೇಳಿದ್ದು ಎರಡು ಇನ್ಸಿಡೆಂಟಿಂದ ಜನರ ಮನಸ್ಥಿತಿನ ನಾವು ನೋಡ್ಬೋದು. ಫಾರ್ ಎಕ್ಸಾಂಪಲ್ ದರ್ಶನ್ ಅವ್ರದ್ದೇ ತಗೊಳ್ಳಿ. ಇವಾಗ ಅವ್ರು ಏನು ಮಾಡೋರೋ ಬಿಟ್ಟವರೋ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಪೊಲೀಸವರು ಏನೂ ಹೇಳಿಲ್ಲ, ಕೋರ್ಟಲ್ಲೂ ಏನೂ ಹೇಳಿಲ್ಲ. ಆರೋಪ ಸ್ಥಾನದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ವಿಚಾರಣಾ ಕೈದಿಯಾಗಿದ್ದಾರೆ ಅನ್ನೋದಷ್ಟೇ ನಮಗೆ ಗೊತ್ತಿರೋದು, ಕನ್ಫರ್ಮ್ ಆಗಿರೋ ನ್ಯೂಸು. ಅದು ಬಿಟ್ಟು ನಮಗೆ ಬೇರೆ ಏನೂ ಗೊತ್ತಿಲ್ಲ. ಇಂತಹ ಸಂದರ್ಭದಲ್ಲಿ ಒಂದು ವ್ಯಕ್ತಿ ಮೇಲೆ ಏನಾದರೂ ಒಂದು ಕಪ್ಪು ಚುಕ್ಕೆ ಇದ್ದಾಗ ಅಥವಾ ಒಂದು ವ್ಯಕ್ತಿ ಸಂಕಷ್ಟದಲ್ಲಿ ಯಾವುದೋ ರೀತಿ ತಗ್ಲಾಕೊಂಡಾಗ ಜನ ಯಾವ ರೀತಿ ಅವ್ರನ್ನ ನೋಡ್ತಾರೆ, ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅಂತ ಈಗ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ದರ್ಶನ್ ಅವ್ರೇನಾದರೂ ಹೊರಗಿದ್ದಿದ್ರೆ ಅದೇ ದೇವಸ್ಥಾನದಲ್ಲಿ ಗರ್ಭಗುಡಿಗೆ ಕರ್ಕೊಂಡೋಗಿ ಅಲ್ಲೇ ದರ್ಶನ ಮಾಡಿ ಪೂಜೆ ಮಾಡಿಸಿ ಅವ್ರಿಗೆ ಆಹಾರ ಹಾಕಿ ಸನ್ಮಾನ ಮಾಡಿ ಕಳಿಸ್ತಾಯಿದ್ರು. ಅದೇ ರೀತಿ ಇವಾಗ ಅದೇನೋ ಪಾದಯಾತ್ರೆ ನಡೀತೈತಲ್ಲ ಈ ಪೊಲಿಟಿಕಲ್ ಅವ್ರದ್ದು, ಅವರೇ ಎಷ್ಟು ಸಲ ದರ್ಶನ್ ಅವ್ರನ್ನ ಕರೆಸ್ಕೊಂಡವ್ರೆ, ಕರೆಸ್ಕೊಂಡು ಗಾಡಿ ಮೇಲೆ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡೋಗಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ಅವ್ರ ಫೋಟೋನ ದೂಕ್ತವ್ರೆ, ಇನ್ನೊಬ್ಬರು ಫೋಟೋನ ತೊಗೊಂಡೋಗಿ ಪೂಜೆ ಮಾಡಿದ್ದಕ್ಕೆ ಅವ್ರನ್ನ ಅಮಾನತು ಮಾಡಿ ಬಿಟ್ಟಿದ್ದಾರೆ.
ಸೊ ನಾನು ಏನು ಹೇಳೋಕ್ಕೆ ಬಯಸ್ತಿದ್ದೀನಿ ಅಂದರೆ, ಜನರ ಮನಸ್ಥಿತಿ ಯಾವ ರೀತಿ ಇರತ್ತೆ, ಒಂದು ವ್ಯಕ್ತಿನ ಯಾವ ರೀತಿ ಯಾವ್ಯಾವ ಸಂದರ್ಭದಲ್ಲಿ ನೋಡ್ತಿರ್ತಾರೆ, ಚೆನ್ನಾಗಿದ್ದಾಗ ಯಾವ ರೀತಿ ಟ್ರೀಟ್ ಮಾಡ್ತಾರೆ, ಚೆನ್ನಾಗಿಲ್ಲ ಅಂದಾಗ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅಂತ. ದರ್ಶನ್ ಅವರು ಒಂದಲ್ಲ ಒಂದಿನ ಹೊರಗೆ ಬರಲೇಬೇಕು, ಬಂದೇ ಬರ್ತಾರೆ. ಬಂದಾಗ ಇದೇ ಜನಗಳು ಅವ್ರನ್ನ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅಂತ ನನ್ನ ಕುತೂಹಲ, ನಾನು ಕಾಯ್ತಾ ಇದ್ದೀನಿ. ಸಮಯ ಯಾವ ರೀತಿಯೇ ಇದ್ರೂ ದರ್ಶನ್ ಅವರ ಅಭಿಮಾನಿಗಳು ಮಾತ್ರ ದರ್ಶನ್ ಅವ್ರನ್ನ ತಲೆ ಮೇಲೆ ಇಟ್ಕೊಂಡೇ ಮೆರೆಸ್ತವ್ರೆ, ಹೃದಯದಲ್ಲಿ ಇಟ್ಕೊಂಡೇ ಪೂಜಿಸ್ತವ್ರೆ. ಅದಕ್ಕೆ ಸಾಕ್ಷಿ ಈ ಫೋಟೋಗಳು. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.